ರಹಸ್ಯ ಅಂತಾನೆ ಹೇಳ್ಬೋದು. ನಾಯಿಗಳು ಕಚ್ಚು ತಿಂತಾ ಇರುತ್ತಂತೆ. ಇಂಥ ಪಾಪಗಳನ್ನು ಮಾಡಿದವನ ಈ ಶರೀರವನ್ನು ಬಿಟ್ಟಂತಹ ಜೀವಾತ್ಮ ಮುಂದಕ್ಕೆ ಅವನ ಪ್ರಯಾಣವನ್ನು ಈ ಲೋಕದಿಂದ ಪರಲೋಕಕ್ಕೆ ಹೇಗೆ ಪ್ರಯಾಣ ಮಾಡ್ತಾನೆ?
ಮಾಡ್ತಾನೆ. ಹೌದು.
ಕೈದಿಗಳನ್ನು ಈ ಪೊಲೀಸ್ನವರು ಹೇಗೆ ಹೊಡೆದು ಬಡಿದು ಎಳ್ಕೊಂಡು ಹೋಗ್ತಾರೋ ಆ ರೀತಿ ಅವನ್ನು ಹೊಡೆದು ಬಡಿದು ಅತಿ ಸೂಕ್ಷ್ಮವಾದ ರೀತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವು ಕಡೆ ಹೇಳ್ತಾರೆ, ಇಡಾ ಪಿಂಗಳ ಸುಷುಮ್ನಾನಾಡೀಶು ಮಧ್ಯೆ. ಮೊಟ್ಟ ಮೊದಲಿಗೆ ಇಂಥ ಒಂದು ಚಾನೆಲ್ಗೆ ಪ್ರವೇಶ ಮಾಡ್ತಾ ಇದ್ದೀವಿ. ಇವೆಲ್ಲ ನಮಗೇನು ರೂಢಿಲಿಲ್ಲ, ಆದರೂ ಸಹ ಸ್ನೇಹಿತರಾದ ಶಂಕರ್ ಶರ್ಮಾರವರು ನಿಮಗೆ ತಿಳಿಸಿ ಒಂದಷ್ಟು ಇದ್ರ ಬಗ್ಗೆ ಮಾತಾಡ್ತಾರೆ ಶಾಸ್ತ್ರಿಗಳು ಅಂತ ಹೇಳಿದ್ದಕ್ಕೆ ನಾವಿಲ್ಲಿ ಬರುವಂಥ ಒಂದು ಸಂದರ್ಭ ಬಂದಿದೆ.
ಹ್ಮ್
ಆದ ಕಾರಣ ನಿಮ್ಮ ಒಂದು ಈ ಒಂದು ವಿಶ್ವಪ್ರಿಯ ಚಾನಲ್ಗೆ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೀವಿ.
ಆ, ತುಂಬಾ ಧನ್ಯವಾದಗಳು ಸರ್.
ನನಗೆ ನಿಮ್ಮನ್ನು ನೋಡಿದ ತಕ್ಷಣ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಆಯಿತು.
ಹ್ಮ್
ಇಬ್ಬರು ಒಂಥರ ಹಸನ್ಮುಖಿಗಳು.
ಹ್ಮ್
ನಿಮಗೆ ನಿಮ್ಮ ನೋಡ್ತಾ ಇದ್ದರೆ ಧರ್ಮದಲ್ಲಿ ನಿಮಗೆ ಎಷ್ಟು ಆಸಕ್ತಿ ಅನ್ನೋದು ನಮಗೆ ತಿಳಿಯುತ್ತೆ. ಈ ಲಕ್ಷಣಶಾಸ್ತ್ರ ಅಂತ ಇದೆ.
ಹ್ಮ್ ಹ್ಮ್
ಲಕ್ಷಣಶಾಸ್ತ್ರದಲ್ಲಿ ಮುಖಲಕ್ಷಣ ನೋಡಿ ಇವರ ಸ್ವಭಾವ ಹೇಗೆ, ಇವರ ಗುಣ ಹೇಗೆ ಅಂತ ತಿಳಿಸ್ತಾರೆ.
ಹ್ಮ್
ಹಾಗೆ ನೀವಿಬ್ಬರು ನೋಡಿದ ತಕ್ಷಣ ನಮಗೆ ಓಹೋ, ಈ ಧರ್ಮದಲ್ಲಿ ನಮ್ಮ ಇತಿಹಾಸ ಪುರಾಣಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಸಂಪ್ರದಾಯಗಳಲ್ಲಿ ಇದರಲ್ಲಿ ಇವ್ರಿಗೆ ಆಸಕ್ತಿ ಇದೆ ಅಂತ ನಮ್ಮ ಮನಸ್ಸಿಗೆ ಗೋಚರವಾಯಿತು.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಈ ಥರ ಸಮಾನ ಮನಸ್ಕರಿದ್ದಾಗ ಅದರ ಬಗ್ಗೆ ನಾವು ಸಹ ಮಾತಾಡಬೇಕು ಅಂತ ನಮಗೂ ಒಂದು ಸ್ವಲ್ಪ ಸ್ಫೂರ್ತಿ ಬರುತ್ತೆ.
ಹ್ಮ್ ಹೌದು.
ನೀವು ಇವತ್ತಿನ ದಿನ ನಮ್ಮಲ್ಲಿ ನಮ್ಮನ್ನು ಇಲ್ಲಿಗೆ ಕರೆಸಿರೋವಂಥ ಸಂದರ್ಭ ಹೇಗಿದೆ ಅಂದರೆ, ಗರುಡ ಪುರಾಣದಲ್ಲಿ ಹೇಳಿರುವಂಥ ಕೆಲವೊಂದು ಸೂಕ್ಷ್ಮ ವಿಚಾರಗಳು ಏನೋ, ಈ ಶರೀರವನ್ನು ಬಿಟ್ಟಂತಹ ಜೀವಾತ್ಮ ಮುಂದಕ್ಕೆ ಅವನ ಪ್ರಯಾಣವನ್ನು ಈ ಲೋಕದಿಂದ ಪರಲೋಕಕ್ಕೆ ಹೇಗೆ ಪ್ರಯಾಣ ಮಾಡ್ತಾನೆ, ಆ ಲೋಕಕ್ಕೆ ಪ್ರಯಾಣ ಮಾಡೋ ಅದಕ್ಕೆ ಪ್ರೇತಲೋಕಾತ್ ಅನಂತಲೋಕಾತ್ ಗಮಯತಃ.
ಹ್ಮ್ ಮಾಡ್ತಾನೆ. ಹೌದು.
ಈ ಲೋಕದಿಂದ ಪಿತೃಲೋಕಕ್ಕೆ ಪ್ರಯಾಣವಾಗ ಮಾಡುವಾಗ ಯಾವ ರೀತಿ ಅವನ ಸ್ಥಿತಿಗತಿಗಳಿರುತ್ತೆ, ಅವನ ಪುಣ್ಯ ಪಾಪಗಳ ಕರ್ಮಾನುಸಾರ ಅವನು ಪ್ರಯಾಣವನ್ನು ಇಲ್ಲಿಂದ ಬೆಳೆಸ್ತಾನೆ ಅಂತ ನಮ್ಮ ಗರುಡ ಪುರಾಣಾದಿಗಳಲ್ಲಿ ಹೇಳಿದ್ದಾರೆ.
ಹ್ಮ್ ಇರುತ್ತೆ,
ಈ ಶರೀರದಲ್ಲಿರತಕ್ಕಂತಹ ಚೈತನ್ಯ ಅದನ್ನೇ ನಾವು ಜೀವಾತ್ಮ ಅಂತ ಸಾಧಾರಣ ಭಾಷೆಯಲ್ಲಿ ಕರಿತೀವಿ. ಶರೀರವನ್ನು ಬಿಟ್ಟ ತಕ್ಷಣ ಆ ಜೀವಾತ್ಮ ಹೇಗೆ ಪ್ರಯಾಣ ಮಾಡುತ್ತೆ, ಎಲ್ಲಿ ಹೋಗುತ್ತೆ, ಅದು ಎಲ್ಲಿ ಸೇರ್ಕೊಳ್ಳುತ್ತೆ ಅನ್ನೋ ವಿಚಾರ ಅನ್ನೋದು ಸ್ವಲ್ಪ ನಿಗೂಢವಾದ ರಹಸ್ಯ ಅಂತಲೇ ಹೇಳ್ಬೋದು. ಈ ವಿಚಾರದಲ್ಲಿ ನೀವು ಗರುಡ ಪುರಾಣವನ್ನು ಅವಲೋಕನ ಮಾಡಿದಾಗ, ಗರುಡ ಪುರಾಣ ಅಂದರೆ ಏನು ಅಂದರೆ ವಿಷ್ಣು ವೈನತೇಯ ಇವರ ಒಂದು ಸಂವಾದದ ರೂಪ. ವಿಷ್ಣು ವೈನತೇಯ ಅಂದರೆ ಗರುಡ, ತನ್ನ ವಾಹನನಾದ ಗರುಡನಿಗೆ ಉದ್ಭವಿಸಿರುವಂತಹ ಈ ವಿಚಾರಗಳನ್ನು, ಅವನ ಅನುಮಾನಗಳನ್ನು ಯಾವ ರೀತಿ ಪರಿಹರಿಸ್ತಾನೆ ಅನ್ನೋದು ಈ ಗರುಡ ಪುರಾಣದಲ್ಲಿ ತಿಳಿಸಿದ್ದಾರೆ. ಗರುಡ ಪುರಾಣವನ್ನು ಪ್ರೇತಕಾಂಡ ಅಂತ ಕರೀತಾರೆ ಅಥವಾ ಪ್ರೇತಕಲ್ಪ ಅಂತಲೂ ಸಹ ಕರೀತಾರೆ. ಈ ಗರುಡ ಪುರಾಣದಲ್ಲಿ ಮೊಟ್ಟ ಮೊದಲಿಗೆ ಈ ಜೀವಾತ್ಮ ಯಾವ ರೀತಿ ಹೊರಗಡೆ ಬರ್ತಾನೆ ಶರೀರದಿಂದ, ಈ ಸ್ಥೂಲ ಶರೀರದಿಂದ ಅಂತ ಹೇಳಿದ್ರೆ ಅತಿ ಸೂಕ್ಷ್ಮವಾದ ರೀತಿಯಲ್ಲಿ. ಇನ್ನು ಕೆಲವು ಕಡೆ ಹೇಳ್ತಾರೆ ಇಡ ಪಿಂಗಳ ಸುಷುಮ್ನಾ ನಾಡೀಶು ಮಧ್ಯೆ, ಈ ನಾಡಿಗಳ ಮೂಲಕ ಆ ಪ್ರಾಣವಾಯು ಯಾರಿಗೂ ಕಣ್ಣಿಗೆ ಗೋಚರವಾಗದಂತಹ, ಸಾಧಾರಣ ಕಣ್ಣುಗಳಿಗೆ ಜೀವಾತ್ಮ ಶರೀರವನ್ನು ಬಿಟ್ಟ ಮೇಲೆ ಹೊರಗಡೆ ಬರೋದು ಕಣ್ಣಿಗೆ ಗೋಚರವಾಗೋದಿಲ್ಲ. ಸಾಧಾರಣ ಚಕ್ಷುಗಳಿಗೆ, ಚರ್ಮ ಚಕ್ಷು ಏನು ಹೇಳ್ತೀರಲ್ವ, ಅದಕ್ಕೆ ಗೋಚರವಾಗೋದಿಲ್ಲ. ಅದು ಅತೀಂದ್ರಿಯ ಶರೀರವನ್ನು ಪಡೆಯುತ್ತದೆ. ಇಂದ್ರಿಯಗಳಿಗೆ ಗೋಚರವಾಗದಂತಹ ಒಂದು ಶರೀರವನ್ನು ಅದು ಪ್ರವೇಶ ಮಾಡುತ್ತೆ. ಅದು ಪ್ರವೇಶ ಮಾಡುವಾಗ ಇಹ ಜೀವನದಲ್ಲಿ, ಈ ಲೋಕದಲ್ಲಿ ಅವನು ಯಾವ ರೂಪದಲ್ಲಿರ್ತಾನೋ, ಯಾವ ವರ್ಣದಲ್ಲಿರ್ತಾನೋ ಅದೇ ಒಂದು ರೀತಿಯಲ್ಲಿ ಅವನು ನ ಯಮದೂತರು, ಯಮಭಟರು ಅಂತ ನಾವೇನು ಹೇಳ್ತೀವಿ, ಅವರನ್ನು ಒಂದು ಯಾತನಾ ಶರೀರಕ್ಕೆ ನೂಕ್ತಾರೆ ಅಂತ ಹೇಳ್ತಾರೆ. ಕೇವಲ ಪುಣ್ಯಗಳನ್ನೇ ಮಾಡಿರ್ತಕ್ಕಂತಹ ವ್ಯಕ್ತಿ ಗತಿಸಿದಾಗ ಆತನ ಜೀವಾತ್ಮ ಯಾವುದೇ ಕಷ್ಟಗಳಿಲ್ಲದೆ, ಯಾವುದೇ ಯಮ ಮಾರ್ಗದಲ್ಲಿ ಬರುವ ತೊಂದರೆಗಳನ್ನು ಅನುಭವಿಸದೆ ಅವನು ಲೋಕಕ್ಕೆ, ಪಿತೃಲೋಕಕ್ಕೆ ಪ್ರಯಾಣವನ್ನು ಮಾಡ್ತಾನೆ ಅನ್ನೋದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ.
ಹ್ಮ್.
ಆದರೆ ಕೇವಲ ಪಾಪಗಳನ್ನೇ ಮಾಡಿರುವಂತಹ ವ್ಯಕ್ತಿ ಕೆಲವು ಪಾಪಗಳನ್ನು ಮಾಡಿರ್ತಾರೆ, ಪುಣ್ಯವನ್ನು ಸಂಪಾದನೆ ಮಾಡಿರ್ತಾರೆ.
ಹ್ಮ್.
ಕೆಲವರು ಬರೀ ಪಾಪಗಳನ್ನೇ ಮಾಡಿರುವಂತಹ ವ್ಯಕ್ತಿ ಈ ಶರೀರವನ್ನು ಬಿಟ್ಟ ಮೇಲೆ ಆ ಒಂದು ಸೂಕ್ಷ್ಮ ಶರೀರವನ್ನು ಪಡೆದು ಈ ಲೋಕದಿಂದ ಹಿಡಿದು ಪಿತೃಲೋಕಕ್ಕೆ ಪ್ರಯಾಣವನ್ನು ಮಾಡ್ತಾನೆ.
ಈ ಪ್ರಯಾಣ ಮಾರ್ಗದಲ್ಲಿ ಹದಿನಾರು ಪಟ್ಟಣಗಳಿರುತ್ತೆ. ಆ ಪಟ್ಟಣಗಳ ವಿಚಾರವನ್ನು ಸಹ, ಯಾವ್ಯಾವ ಪಟ್ಟಣಗಳು ಅನ್ನೋ ವಿಚಾರವನ್ನು ಸಹ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಹದಿನಾರು ಪಟ್ಟಣಗಳ ಹೆಸರು, ಆ ನರಕಾದಿಗಳ ಹೆಸರುಗಳು ಸಹ, ರೌರವಾದಿ ಎಷ್ಟೋ ನರಕಗಳನ್ನು ಸಹ ಅದರ ಬಗ್ಗೆ ತುಂಬ ವಿವರವಾದ ವಿಷಯಗಳನ್ನು ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ತಾನು ಮಾಡಿದಂತಹ ಇಹ ಜನ್ಮದಲ್ಲಿ ಮಾಡಿದಂಥ ಕರ್ಮಾನುಸಾರ ಇಂತಿಂಥ ಪಾಪಗಳಿಗೆ ಇಂತಿಂಥ ಶಿಕ್ಷೆ. ಬ್ರಹ್ಮಹತ್ಯೆ ಮಾಡಿದವನಿಗೇನು ಪಾಪ, ಸ್ತ್ರೀ ಹತ್ಯೆ ಮಾಡಿದವನಿಗೇನು ಪಾಪ, ಸರ್ಪಹತ್ಯೆ ಮಾಡಿದವನಿಗೇನು ಪಾಪ.
ಹ್ಮ್.
ಪಾಪ ಅನ್ನೋದು ಒಂದೇ ರೀತಿಯಲ್ಲ, ಹಲವಾರು ರೀತಿಗಳ ಪಾಪಗಳಿರುತ್ತೆ. ವಿಷವನ್ನು ಹಾಕಿ ಸಾಯಿಸಿದವನಿಗೇನು ಪಾಪ. ಎಷ್ಟು ಪಾಪಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾನೆ. ಆಯಾ ಪಾಪಗಳಿಗೆ ಇಂತಿಂಥ ಶಿಕ್ಷೆಗಳೇ ಅಂತ ನಿಗದಿಯಾಗಿದೆ. ಆ ಯಮದೂತರು, ಯಮಭಟರು ಹೇಗೆ ಅವನನ್ನು ಈ ಲೋಕದಿಂದ ಪಿತೃಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂದರೆ, ಈ ಖೈದಿಗಳನ್ನು ಕೈದಿಗಳನ್ನು ಈ ಪೊಲೀಸ್ನವರು ಹೇಗೆ ಹೊಡೆದು ಬಡಿದು ಎಳ್ಕೊಂಡು ಹೋಗ್ತಾರೋ ಆ ರೀತಿ ಅವನ್ನ ಹೊಡೆದು ಬಡಿದು ಎಳ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆತ ಹೋಗುವಂಥ ದಾರಿ
ಹ್ಮ್.
ಕಾರ್ಗತ್ತಲು, ಕಣ್ಣಿಗೇನೂ ಕಾಣಿಸೋದಿಲ್ಲ. ದಾರಿನಲ್ಲಿ ಕಲ್ಲು ಮುಳ್ಳುಗಳಿರುತ್ತೆ, ನಾಯಿಗಳು ಕಚ್ಚು ತಿಂತಾ ಇರುತ್ತಂತೆ. ಇಂಥ ಪಾಪಗಳನ್ನು ಮಾಡಿದವನ ಶಿಕ್ಷೆ ಅನ್ನೋದು ಹೇಳಿದ್ದಾರೆ. ಆವಾಗ ಅವನಿಗೆ ಎಚ್ಚರಿಸ್ತಾರಂತೆ, ನೋಡಪ್ಪ, ಇಂಥ ಪಾಪಗಳನ್ನು ನೀನು ಮಾಡಿದ್ಯಾ, ಅದಕ್ಕೆ ನಿನಗೆ ಇಂಥ ಘೋರವಾದ ಶಿಕ್ಷೆ. ಈ ಸಂದರ್ಭದಲ್ಲಿ ನೀನು ಗತಿಸಿದ ಕಾಲದಲ್ಲಿ ನಿನ್ನ ಪುತ್ರಾದಿಗಳು ಕರ್ಮವನ್ನು ಮಾಡತಕ್ಕಂಥವರು ಮೊದಲನೇ ದಿವಸ ನಿಮಗೆ ಈ ವಿಚಾರವಾಗಿ ಏನು ತಿಳಿದಿದೆಯೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಸುಮಾರು ಪ್ರಾಯಶ್ಚಿತ್ತಗಳನ್ನು ಹೇಳಿದ್ದಾರೆ.
ಹ್ಮ್.
ಗತಿಸಿದಂಥ ಮೃತ ಶರೀರಕ್ಕೆ, ವ್ಯಕ್ತಿಗೆ ಪಂಚಗವ್ಯ ಸ್ನಾನವನ್ನು ಮಾಡಿಸ್ತಾರೆ. ಆ ಶರೀರವನ್ನು ಕೇವಲ ಒಂದು ಪ್ರೇತ ಶವ ಅಂತ ನಾವು ಅದನ್ನು ತಗೊಳಕ್ಕಾಗೋದಿಲ್ಲ.
ಹ್ಮ್.
ಅದನ್ನು ಒಂದು ಸಮಿತ್ತಾಗಿ ನಾವು ಯಜ್ಞೇಶ್ವರನಿಗೆ ನಾವು ಹವಿಸ್ಸನ್ನು ಕೊಡ್ತೀವಲ್ಲ, ಸಮಿತ್ತನ್ನು ಹಾಕ್ತೀವಲ್ಲ ಹೋಮದಲ್ಲಿ, ಹಾಗೆ ಮಂತ್ರಪೂರ್ವಕವಾಗಿ ಶರೀರವನ್ನು ಯಜ್ಞೇಶ್ವರನಿಗೆ ಅರ್ಪಿಸಬೇಕಾಗುತ್ತೆ.
ಹ್ಮ್.
ಅಂಥ ಸಮಿತ್ತು ಅನ್ನೋ ಶರೀರವನ್ನು ವೇದೋಕ್ತ ಮಂತ್ರಗಳಿಂದ ಸಮರ್ಪಣೆ ಮಾಡಬೇಕು ಅಂದರೆ ಆ ಶವಕ್ಕೆ ಶುದ್ಧಿಯಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಪಂಚಗವ್ಯ ಸ್ನಾನಾದಿಗಳನ್ನು ಹೇಳಿದ್ದಾರೆ.
ಹ್ಮ್.